ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಸೊ ಇವತ್ತು ಎರಡು ಮೂರು ವಿಚಾರಗಳ ಬಗ್ಗೆ ಕುರಿತು ನಾನು ಮಾತನಾಡಬೇಕು. ಸೊ ಎಷ್ಟು ವಿಚಾರ ಮಾತನಾಡಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಮೊದಲನೇದಾಗಿ ಹಾಸನದಲ್ಲಿ ನಡೆದಂಥ ಆ ದುರ್ಘಟನೆ, ಗಣೇಶೋತ್ಸವ ಸಂದರ್ಭದಲ್ಲಿ ಲಾರಿ ಹರಿದು ಬಂದು ಸಿಸಿ 9-10 ಜನ ಅಸುನೀಗಿದ್ರಲ್ಲ, ಹಲವರು ಆಸ್ಪತ್ರೆ ಸೇರಿ. ಇದು ಮಹಾನ್ ದುರಂತ ಅಂತ. ಗಣೇಶೋತ್ಸವದ ಸಂಭ್ರಮ ಒಂದೆಡೆ ಆದರೆ ಇನ್ನೊಂದೆಡೆ ಸಾವು ನೋವು. ಅದರಲ್ಲಿ ಹಲವರು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಇದ್ರು. ಅವರು ಕನಸು ಕಾಣ್ತಾ ಇದ್ರು, ಅವ್ರು ಡಾಕ್ಟರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು ನಮ್ಮ ಮಕ್ಕಳ ಅಸುನೀಗ್ಬಿಟ್ರು. ದುರಂತ. ಆದ್ರೆ ಒಂದು ನಾನು ಕುಳಿತು ಯೋಚನೆ ಮಾಡ್ತಾ ಇರೋದು, ನನ್ನಂತ ಬಹಳ ಜನ ಯೋಚನೆ ಮಾಡ್ತಿದ್ದಾರೆ, ಒಂದೊಮ್ಮೆ ಆ ಲಾರಿ ಡ್ರೈವರ್ ಏನಾದರೂ ಮುಸ್ಲಿಮ್ನಾಗಿದ್ರೆ ಕರ್ನಾಟಕಕ್ಕೆ ಬೆಂಕಿ ಹತ್ಕೊತಾ ಇತ್ತು. ಆ ಅಶೋಕ್ ಮಾತನಾಡುವ ಧಾಟಿ ಬದಲಾಗ್ತಿತ್ತು, CT Ravi ಬಂದು ಘೋಷಣೆಗೆ ಹೋಗ್ತಿದ್ರು, ಯತ್ನಾಳ್ ಕುಣಿದಾಡಕ್ ಶುರು ಮಾಡ್ತಿದ್ರು, ಪ್ರತಾಪ್ ಸಿಂಹ ಪಲ್ಟಿ ಹೊಡಿತಿದ್ರು. ಈ ಜನ ಎಲ್ಲ ಬಂದು ಇಡೀ ಕರ್ನಾಟಕದಾದ್ಯಂತ ಬೆಂಕಿ ಹಾಕ್ತಿದ್ರು. ಏನು ದೇವರು ಏನೋ ಗೊತ್ತಿಲ್ಲ. ಆ ಡ್ರೈವರ್ ಮುಸ್ಲಿಮ ಅಲ್ಲ. ಇಡೀ ಈ ದುರಂತದಲ್ಲಿ ನೋವಿನಲ್ಲಿ ಅದೊಂದು ಸಮಾಧಾನಕರ ಅಂಶ. ಯಾಕಂದ್ರೆ ಸಮಾಜ ಆ ಹಂತಕ್ಕೆ ಬಂದು ನಿಂತಿದೆ, ಅಥವಾ ಸಮಾಜವನ್ನು ಆ ಹಂತಕ್ಕೆ ತಂದು ನಿಲ್ಲಿಸಲಾಗಿದೆ. ಸೊ ಯಾರ್ಯಾರು ಅಸುನೀಗಿದ್ದಾರೆ ಅವರ ಕುಟುಂಬದವರಿಗೆ ಈ ನೋವನ್ನ ತಡೆದುಕೊಳ್ಳುವ ಶಕ್ತಿ ಬರಲಿ. ಬದುಕು ಹಾಗೆ ಅಲ್ವಾ? ಬದುಕು ಹೀಗೆ ಅಂತ ಹೇಳೋದಕ್ಕಾಗಲ್ಲ. ಆದ್ರೂ ಕೂಡ ಬೆಳೆದ ಮಕ್ಕಳನ್ನ ಕಳೆದುಕೊಳ್ಳುವ ದುಃಖ ಇದೆಯಲ್ಲ, ಅದು ತಡೆಯೋದಕ್ಕೆ ಸಾಧ್ಯ ಆಗಲ್ಲ. ಎನಿವೆ ಅವರಿಗೊಂದು ಸಂತಾಪವನ್ನ ಹೇಳೋಣ. ಸೊ ಎರಡನೇ ವಿಚಾರ, ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಅವರು ಭೇಟಿ ನೀಡಿದ್ದು ಮಣಿಪುರಕ್ಕೆ. 2 ವರ್ಷಗಳ ನಂತರ ಮಣಿಪುರಕ್ಕೆ ಹೋದರು. ಮಣಿಪುರ ಹೊತ್ತು ಉರಿತಾ ಇದ್ದಾಗ ಮೋದಿಯವರು ಏನ್ ಮಾಡ್ತಿದ್ರು? ಪಿಟೀಲ್ ಬಾರಿಸ್ತಿದ್ರ? ಅವರು ಇನ್ನೆಲ್ಲೋ ಛದ್ಮವೇಷ ಸ್ಪರ್ಧೆಯಲ್ಲಿ ಭಾಗವಹಿಸಿದವರ ಹಾಗೆ ಬಟ್ಟೆ ಚೇಂಜ್ ಮಾಡ್ತಾ ಕೂತಿದ್ರು. ಬರಲೇ ಇಲ್ಲ. ನಡು ರಸ್ತೆಯಲ್ಲಿ ಹೆಣ್ಮಕ್ಳನ್ನ ಬತ್ತಲೆ ಬೆತ್ತಲೆ ಓಡಿಸಲಾಯ್ತು. ಮೋದಿ ಮಾತನಾಡಲಿಲ್ಲ. ಹಲವರ ಮೇಲೆ ಅತ್ಯಾಚಾರ ನಡೀತು, ಮೋದಿಜಿ ಮೌನವಾಗಿದ್ರು. ಅಲ್ಲಿನ ಸಾವು ನೋವು ಯಾವುದು ಕೂಡ ಮೋದಿಜಿ ಅವರನ್ನ ಕದಡಲಿಲ್ಲ. ಅವರಿಗೆ ಹೃದಯ ಇದೆಯೋ ಇಲ್ವೋ ಅನ್ನುವ ಅನುಮಾನ ಬರುವ ಹಾಗೆ ಮೋದಿಜಿ ನಡೆದುಕೊಂಡ್ರು.
ಮಣಿಪುರ ಎನ್ನುವುದು ಭಾರತದ ಒಂದು ಭಾಗ ಅನ್ನುವುದನ್ನೇ ಮೋದಿಜಿ ಮರ್ತಿದ್ರು. ಅನುಮಾನ ಬೇಕಾಗಿಲ್ಲ, ಸಂಪೂರ್ಣವಾಗಿ ಮಣಿಪುರವನ್ನು ನಿರ್ಲಕ್ಷಿಸಲಾಗಿತ್ತು. ಮತ್ತು ಅಲ್ಲಿನ ಸಮಸ್ಯೆ ಏನಿದೆ, ಆ ಸಮಸ್ಯೆ ಕುರಿತು ಕೂಡ ಮೋದಿಗೆ ಅರ್ಥ ಆಯ್ತೋ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಆ ಮೂಲ ನಿವಾಸಿಗಳ ನಡುವಿನ ಹೋರಾಟ, ಫೈಟ್ ಇದೆಯಲ್ಲ, ಆ ಫೈಟಿಗೆ ಕಾರಣ ಯಾರು? ಮೈತೈಗಳು, ಕುಕಿಗಳು, ಸ್ವಲ್ಪ ಪ್ರಮಾಣದಲ್ಲಿ ನಾಗಾಗಳು. ಅವರ ಬೇಡಿಕೆ ಏನಿತ್ತು? ಅವರ ನಡುವೆ ತಂದಿಟ್ಟವರು ಯಾರು? ಮೈತೈಗಳು ಹಿಂದೂ ಅನ್ನುವ ಕಾರಣಕ್ಕಾಗಿ, ಕುಕಿಗಳು ಕ್ರಿಶ್ಚಿಯನ್ರು ಅನ್ನುವ ಕಾರಣಕ್ಕಾಗಿ ಅಲ್ಲಿ ಬೆಂಕಿ ಇಟ್ಟವರು ಯಾರು? ಯಾರು ಮಾಡಿದವರು ಅಲ್ಲಿ? ಹೇಳಬೇಕಾಗಿಲ್ಲ ಅಲ್ವಾ? ಯಾಕೆ ಸುಮ್ಮನೆ ಕೂತಿದ್ರು? ಮೈತೈಗಳು ಮತ್ತು ಕುಕಿಗಳ ನಡುವಿನ ಜಗಳವನ್ನ ಕೇಂದ್ರ ಸರ್ಕಾರ ಯಾಕೆ ನೋಡ್ತಾ ಇತ್ತು? ನಿಜವಾಗಿ ಅಲ್ಲಿ ಮಣಿಪುರದ ಮುಖ್ಯಮಂತ್ರಿ ಆಗಿದ್ದಲ್ಲ ಬೈರೇನ್ ಸಿಂಗ್, ಅವ್ರನ್ನ ಒಳಗೆ ಹಾಕ್ಬೇಕಾಗಿತ್ತು. ಕೊನೆಯವರೆಗೆ ಸುಮ್ಮನೆ ಉಳಿದ್ರು. ಅನಿವಾರ್ಯ ಆದಾಗ ಅವರು ತನ್ನ ರಾಜೀನಾಮೆ ತಗೊಂಡ್ರು ರಾಜಕೀಯ ಲಾಭಕ್ಕಾಗಿ. ಇಸಿ ಅಲ್ಲಿನ ಕುಕ್ಕಿಗಳ ಮೇಲೆ ಇನ್ನೊಬ್ಬರ ಮೇಲೆ ದೌರ್ಜನ್ಯ ನಡೆದಿದ್ರೆ ಅದಕ್ಕೆ ಬೈರನ್ ಸಿಂಗ್ ಅವರದ ಹೊಣೆಗಾರಿಕೆ ಕೂಡ ಇದೆ. ಅಲ್ಲಿ ಯಾವ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅಂದ್ರೆ, ಅಲ್ಲಿ ಮಾದಕ ವಸ್ತುಗಳನ್ನ, ಗಾಂಜಾವನ್ನ ಇನ್ನೊಂದನ್ನ ಬೆಳೆಯುವುದೇ ಕೆಲಸ ಅನ್ನುವಾಗಿದೆ. ಅಲ್ಲಿ ಜನರಿಗೆ ಕೆಲಸ ಇಲ್ಲ. ಅಲ್ಲಿಂದ ನಾರ್ತ್ ಈಸ್ಟ್ ಸ್ಟೇಟ್ನವರೆಲ್ಲ ಗಮನಿಸಿ, ಅವರು ಆ ಪ್ರದೇಶವನ್ನ ಬಿಟ್ಟು ಬರ್ತಿದ್ದಾರೆ, ಉದ್ಯೋಗ ಇಲ್ಲ ಅನ್ನೋದಿಲ್ಲ. ನೀವು ಬೆಂಗಳೂರಂತ ನಗರಕ್ಕೆ ಬಂದ ಹೋಟೆಲ್ ನೋಡಿ, ಎಲ್ಲ ಈಶಾನ್ಯ ಭಾರತದವರಿದ್ದಾರೆ. 2 ವರ್ಷಗಳ ಕಾಲ ಕುಳಿತು ಧ್ಯಾನಸ್ಥರಾಗಿದ್ದ ನರೇಂದ್ರ ಮೋದಿ ಇವತ್ತು ಹೋಗಿ ಭಾಷಣ ಮಾಡ್ತಾರೆ. ಏನಂತ? ಮಣಿಪುರ ಭಾರತದ ಮುಕುಟಮಣಿ ಇದ್ದಂತೆ ಅಂತ. ಅಲ್ಲಿ ಕಾಶ್ಮೀರಕ್ಕೆ ಹೋದರೆ ಅದಕ್ಕೂ ಮುಕುಟಮಣಿ ಅಂತಾರೆ, ಇಲ್ಲಿ ಹೋಗಿ ಮುಕುಟಮಣಿ ಅಂತಾರೆ. ಇಡೀ ನಾವು ಎಷ್ಟು ತಾವು ಪ್ರಾಜೆಕ್ಟ್ಗಳನ್ನ, ಯೋಜನೆಗಳಿಗೆ ಹಣ ಕೊಟ್ಟಿದ್ದೀವಿ ಅಂತ ಮಾತನಾಡ್ತಾರೆ. ಆದ್ರೆ ಅವ್ರ ನೋವಿನ ಬಗ್ಗೆ ಮಾತನಾಡಲ್ಲ, ಅವರ ಅಸಹಾಯಕತೆ ಬಗ್ಗೆ ಮಾಡಲ್ಲ, ಅವರ ನಿರುದ್ಯೋಗದ ಬಗ್ಗೆ ಮಾತನಾಡಲ್ಲ. ಈ ಒಂದು 2 ವರ್ಷಗಳ ಸತತ ಹಿಂಸಾಚಾರದಲ್ಲಿ ಯಾರ್ಯಾರು ಯಾವ್ಯಾವ ಕುಟುಂಬ ಎಲ್ಲವನ್ನ ಕಳೆದುಕೊಂಡು ಬೀದಿಗೆ ಬಂದಿದೆ ಅನ್ನೋದ್ರ ಬಗ್ಗೆ ಮಾತನಾಡಲ್ಲ. ಅದರ ಬದಲಾಗಿ ನಾವು ಇಷ್ಟು ರಸ್ತೆ ಮಾಡಿದ್ದೇವೆ. ಅವರಿಗೆ ಮೋದಿಯವರದ್ದು ಇನ್ನೊಂದಿದೆ, ಅವ್ರ ಪ್ರಕಾರ 2014ರ ನಂತರನೇ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು. 2014ರ ನಂತರ ಹಳ್ಳಿ ಹಳ್ಳಿಗಳಿಗೆ ಎಷ್ಟು ರಸ್ತೆ ಮಾಡಿದ್ವಿ, ಮೊದಲು ಮಣಿಪುರಕ್ಕೆ ಬರೋದಕ್ಕೆ ರಸ್ತೆನೇ ಇರಲಿಲ್ಲ. ಜನರ ಸಮಸ್ಯೆಯಿಂದ ದೂರ ನಿಲ್ಲುವ ಪರಿ ಇದು ಮೋದಿಜಿ. ಅವರಿಗೆ ಜನ ಅರ್ಥ ಆಗಲ್ಲ, ಜನರ ನೋವು ಅರ್ಥ ಆಗಲ್ಲ. ಅವರು, ನಾನು ಬಹಳ ಸಂದರ್ಭ ಹೇಳುವ ಹಾಗೆ ಛದ್ಮವೇಷ ಸ್ಪರ್ಧೆಯಲ್ಲಿ ನಾನು ಬೆಳಗ್ಗೆ ಯಾರೋ ನಾನು ಕೇಳಿದ್ರು, ಯುಸಿ ಮೋದಿಯವರು ಮಣಿಪುರಕ್ಕೆ ಹೋಗಿದ್ದಾರೆ, ಏನಾಗುತ್ತೆ ಸಾರ್ ಅಂತ. ನಾಳೆ ಇನ್ನೇನು ಇಲ್ಲ ನೋಡಿ, ಅವ್ರು ಹೋಗ್ಬೇಕಾದ್ರೆ ಅಲ್ಲಿ ಮಣಿಪುರದ ಸಾಂಪ್ರದಾಯಿಕ ಡ್ರೆಸ್ಗಳನ್ನು ತಂದ್ಕೊಂಡಿರ್ತಾರೆ. ಆ ಡ್ರೆಸ್ ಹಾಕೊಂಡು ಕೈ ಬೀಸ್ಕೊಂಡು ಓಡಾಡ್ತಾರೆ ಅಷ್ಟೇ. ನಂತರ ಒಂದು ಭಾಷಣ ಹೊಡಿತಾರೆ, ಅದು ಯಾರೋ ಅವ್ರ ಸುತ್ತಮುತ್ತಲಿರೋ ಬರ್ಕೊಟ್ಟು ಭಾಷಣ, ಅದನ್ನು ಓದ್ಬಿಟ್ಟು ಆ ಕಡೆ ಕೈ ಎತ್ತಿ ಈ ಕಡೆ ಕೈ ಎತ್ತಿ ಬರ್ತಾರೆ. ಹಾಗೆ ಆಯ್ತು. ಅಲ್ಲಿ ಹೋದವರು ಆ ಮಣಿಪುರಿಗಳ ಮೇಲೆ ಹಾಕೋತಾರೆ, ಈ ಕಂಬಳಿ ಟೈಪ್ ಇರುತ್ತೆ, ಬೇರೆ ಬೇರೆ ಬಣ್ಣ ಬಹಳ ಅದ್ಭುತವಾಗಿರುತ್ತೆ. ಅದನ್ನು ಹಾಕೊಂಡು ಆ ಕಂಬಳಿ ಟೈಪ್ ಹಾಕೊಂಡು ಅಲ್ಲೆಲ್ಲೋ ರೋಡ್ ಅಕ್ಕಪಕ್ಕನೂ ಅಂತ ಜನ ಇರ್ಲಿಲ್ಲ. ಹಿಂಗ್ ಬರ್ಬೇಕಾದ್ರೆ ಅವ್ರಿಗೆ ಹಿಂಗ್ ಕೈ ಬೀಸ್ಕೊಂಡು, ಅವರಿಗೆ ಬಹಳಷ್ಟು ಸಂದರ್ಭದಲ್ಲಿ ಮೋದಿಜಿಯವರಿಗೆ ಕೈ ಬೀಸೋಕ್ ಜನ ಬೇಕು ಅಂತಿಲ್ಲ, ಕ್ಯಾಮ್ರಾ ಇದ್ರೆ ಸಾಕು, ಕ್ಯಾಮ್ರಾದೇ ಅವ್ರ ಪ್ರಕಾರ ಜನ ಅಂತ ಹಿಂಗ್ ಕೈ ಬೀಸ್ಕೊಂಡು ಬೀಸ್ಕೊಂಡು ಅಷ್ಟೇ. ಅಲ್ಲಿ ಸಮಸ್ಯೆಯನ್ನ ಅರ್ಥ ಮಾಡಿಕೊಳ್ಳುವ ಕನಿಷ್ಠ ಹೊಣೆಗಾರಿಕೆಯನ್ನು ಅವರು ಮಾಡಿಲ್ಲ. ಸೊ ಎರಡೇ ವಿಚಾರದ ಬಹಳ ಬಂದ ಧರ್ಮಸ್ಥಳ ನನ್ನ ಒಂದು ಪ್ರಶ್ನೆ ಕೂಡ ಇದೆ. ಧರ್ಮಸ್ಥಳದಲ್ಲಿ ಇವತ್ತು ಕೂಡ SIT 3-4 ಜನರನ್ನ ಕರೆದು ಅವರ ವಿಚಾರಣೆ ನಡೆಸಿತು. ಅದರಲ್ಲಿ ಬಹಳ ಪ್ರಮುಖವಾಗಿ ಈ 2-3 ಜನ ಇದ್ರು. ಯಾರೋ ವಿಠಲ್ ಗೌಡ್ರು ಇದ್ರು, ಸೊ ಸೌಜನ್ಯ ಅವರಮ್ಮ, ಸೊ ಅದರಂತೆ ಅಭಿಷೇಕ್ ಅಂತ ಅವರು ಯೂಟ್ಯೂಬರ್ ಇದ್ರು, ಅವ್ರನ್ನು ಮಾತಾಡಿದ್ರು. ಒಂದೇನು ಗೊತ್ತಾ ನಿಮ್ಗೆ, ಇದರ ನಡುವೆ ಹೇಳ್ಬೇಕಾದ್ರೆ ಇವತ್ತು ಮುಖ್ಯಮಂತ್ರಿಗಳಿಗೆ ನಮ್ಮ ಮಾಧ್ಯಮದವ್ರು ಕೇಳೋರು, SIT ತನಿಖೆ ವಿಳಂಬ ಆಗ್ತದೆ, ವಿಳಂಬ ಆಗ್ತದೆ, ಯಾಕೆ ವಿಳಂಬ ಆಗ್ತಿದೆ? ಮುಖ್ಯಮಂತ್ರಿಗಳಾದ್ರೆ ವಿಳಂಬ ಆಗ್ತಾ ಇಲ್ಲ, ತನಿಖೆ ನಡೀತಾ ಇದೆ. ಇಲ್ಲಿ ಯಾಕೆ ವಿಳಂಬ ಆಗ್ತಿದೆ ಅಂತ ಈ ಮಾಧ್ಯಮದವ್ರು ತಲೆ ಕೆಡಿಸ್ಕೊಳ್ಳೋದು ಯಾಕೆ? ಬೇಗ ಇದನ್ನು ಮುಗಿಸ್ಬಿಡ್ಬೇಕು ಅಂತ ಮಾಧ್ಯಮದವ್ರಿಗೆ ಭಯ. ಯು ಸಿ that ಈ ರೀತಿ ತನಿಖೆ ಬಹಳ ಸೂಕ್ಷ್ಮವಾಗಿ ನಡೆದ್ಬಿಟ್ರೆ ತಮಗೆ ಅನ್ನ ಹಾಕುವವರು ಇದಾರಲ್ಲ, ಎಂಜಲ್ ತಿಂದಿರ್ತಾರಲ್ಲ, ಸೊ ಅವ್ರಿಗೇನೋ ಆಗ್ಬಿಡುತ್ತೆ ಅನ್ನೋ ಆತಂಕ ಇದೆ. ಬೇಗ ಮುಗಿಸಿ, ಬೇಗ ಮುಗಿಸಿ, ಬೇಗ ಮುಗಿಸಿ. ಅಲ್ರಿ, 2085ರಿಂದ ನಡೆದಂತಹ ಪ್ರಕರಣಗಳಿವೆ, ಅದ್ರ ಬಗ್ಗೆ ತನಿಖೆ ನಡೆಸಬೇಕು SIT. ದಿನ ಬೆಳಗ್ಗೆ ಏನ್ ಕುತ್ಕೊಂಡು ಒಂದ್ಸಲ ಮಾಡ್ಬಿಡೋದಕ್ಕೆಲ್ಲ ಕೋಟ್ ಹಾಕೊಂಡು ಬಂದ್ ಕಡೆ ಆಂಕರಿಂಗ್ ಮಾಡ್ದಂಗ ಅಲ್ವಲ್ಲ, ಎಲ್ಲೋ ಟೆಲಿಪ್ರಾಂಪ್ಟ್ ಅಲ್ಲಿ ಬಂದಿರುತ್ತಲ್ಲ ಅದನ್ನು ಓದ್ದಂಗಲ್ಲ ಅಲ್ವಲ್ಲ, ಅಥವಾ PCR ಅಲ್ಲಿ ಕೂತ್ಕೊಂಡು ಪ್ರಾಂಪ್ಟ್ ಮಾಡ್ತಾರಲ್ಲ ಬೇರೆಯವರು, ಮುಖ ಇವ್ರದ್ದು ಬುದ್ಧಿ ಇನ್ನೊಬ್ರದ್ದು, ಹಾಗಲ್ಲ. ಪೊಲೀಸ್ ಎನ್ಕ್ವೈರಿ ಮಾಡ್ಬೇಕಾದ್ರೆ ಅದರ ರೀತಿ ನೀತಿಗಳು ಬೇರೆ. ಅವ್ರು ಎನ್ಕ್ವೈರಿ ಮಾಡ್ತಾ ಮಾಡ್ತಾ ಸತ್ಯದ ಹತ್ರ ಹೋಗ್ಬೇಕಾಗತ್ತೆ. ಆದ್ರೆ ಇವ್ರಿಗೆ ಒಂಥರ ದಿನ ಕಳೆದಾಗ ಇವ್ರಿಗೆ ಆತಂಕ ಶುರುವಾಗಿದೆ ಮಾಧ್ಯಮದವರಿಗೆ, ಮೇನ್ ಸ್ಟ್ರೀಮ್ ಮೀಡಿಯಾದವರಿಗೆ. ಯಾವಾಗ ಮುಗಿಸ್ತೀರಿ, ಯಾವಾಗ ಮುಗಿಸ್ತೀರಿ, ಯಾವಾಗ ಮುಗಿಸ್ತೀರಿ, ಮುಗಿಸಿ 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 ಅನ್ನೋ ಪ್ರೆಷರ್ ಹಾಕ್ತಿದ್ದಾರೆ. ಯಾಕಂದ್ರೆ ಒಳಗಡೆ ಇರುವ ಭಯ ಅಷ್ಟೇ, ಸತ್ಯ ಹೊರಗೆ ಬಂದ್ಬಿಡುತ್ತೆ ಅನ್ನೋ ಭಯದಿಂದ ಈ ಮಾತನಾಡ್ತಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನು ಗೊತ್ತಾ? ಸೊ ಇವತ್ತು ತಿಮರೋಡಿಯವರು ಒಂದು ಮಾತು ಹೇಳಿದ್ದಾರೆ, ಗಾಂಧಿ ಏನಿದೆ, ಗಾಂಧಿ ತತ್ವಾದರ್ಶಗಳಂತೆ ಅವರ ನಂಬಿಕೆ ಅಂತ ನಾವು ಕೂಡ ಮೌನ ಸತ್ಯಾಗ್ರಹ ಮಾಡ್ತೀವಿ, ಇದೆಲ್ಲೋ SITಯನ್ನ ದುರ್ಬಲಗೊಳಿಸುವ ಯತ್ನ ನಡೀತಾ ಇದೆ ಅನ್ನೋದು ತಿಮರೋಡಿಯವರ ಹೇಳಿಕೆ. ಹೌದಾ, ನಡೀತಾ ಇದೆಯಾ ಗೊತ್ತಿಲ್ಲ. ಆದ್ರೆ you see that SIT ಮುಖ್ಯಸ್ಥರಿಗೆ ಮೊಹಂತಿ ಅವರಿಗೆ ಈಗ ಇನ್ನೊಂದು ಜವಾಬ್ದಾರಿಯನ್ನು ಕೊಡಲಾಗಿದೆ.
ಸೊ ಈ ಜವಾಬ್ದಾರಿ ಕೊಟ್ಟಿರುವುದು ಉದ್ದೇಶಪೂರ್ವಕವಾಗಿಯಾ ಅಥವಾ ತಿಮರೋಡಿ ಅವರು ಹೇಳಿದಾಗೆ SITಯನ್ನು ದುರ್ಬಲಗೊಳಿಸುವ ಯತ್ನ ಕೂಡ ಇದೆಯಾ? ಅವರು ಮುಖ್ಯಮಂತ್ರಿಗಳ ಹೆಸರು ಮತ್ತು ಗೃಹ ಸಚಿವರ ಹೆಸರನ್ನು ಕೂಡ ತಿಮರೋಡಿ ಅವರು ಹೇಳಿದ್ದಾರೆ. ಸೊ ಅದರಿಂದ ಇದು ಯೋಚಿಸಬೇಕಾದ್ದು ಅಂತ. ಸೊ ಮಹಂತಿ ಇರುವವರೆಗೆ ಸಮಸ್ಯೆ ಇಲ್ಲ, ಆದ್ರೆ ಅವರಿಗೆ ಫುಲ್ ಟೈಮ್ ಅಲ್ಲ, ಅವರಿಗೆ ಇನ್ನೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಇದು ಸೈಬರ್ ಕ್ರೈಮ್ ಸಂಬಂಧಪಟ್ಟಂತ ಒಂದು ವಿಶೇಷ ವ್ಯವಸ್ಥೆ ಏನ್ ಮಾಡಲಾಗಿದೆ, ಅದ್ರ ಜವಾಬ್ದಾರಿ ಕೊಡಲಾಗಿದೆ ಅವರಿಗೆ. ಅದಕ್ಕೆ DIG ಆಗಿ ಅವ್ರನ್ನ ನೇಮಿಸಲಾಗಿದೆ. ಇದರ ಜೊತೆಗೆ ಸೊ ಇಂತಹ ಅನುಮಾನ ಬರುತ್ತೆ. ಅದ್ರ ಜೊತೆಗೆ ನಾನು ಇನ್ನೊಂದು ಮಾತು ಹೇಳಬೇಕು. ಇದು ನಮ್ಮ ಮಾಧ್ಯಮದವರದ್ದೇನು, ಯಾರು ಸಮೀರ್ ಇದ್ದಾರೆ ಅವ್ರನ್ನ ಏಕವಚನದಲ್ಲಿ ಸಮೀರಾ ಅನ್ನೋದು. ಗ್ರಾಮಾಂತರ ಪ್ರದೇಶದಿಂದ ಬಂದಂತ ವಿಠಲ್ ಗೌಡ್ರು, ಏ ವಿಠಲ್ ಗೌಡ ನನ್ನ ಇಂದು ವಿಚಾರಣೆ ನಡೆಸಿದ್ರು ಅನ್ನೋದು. You see that, ನೀವು ಇದ್ರ ಹಿಂದಿನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳಿ. ವಿಚಾರಣೆಗೆ ಕರೆದಿದ್ದಾರೆ, ಅವು ಗೌರವಾನ್ವಿತ ವ್ಯಕ್ತಿಗಳವರು, ಅವ್ರ ಮೇಲೆ ಈ ಸದ್ಯಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿದ್ರೆ ನೀವು ಏಕವಚನದಲ್ಲಿ ಕರಿತೀರೋ ಬಿಡ್ತೀರೋ ಅದು ನಮಗೆ ಬಿಟ್ಟಿತ್ತು. ಆದರೆ ಗ್ರಾಮಾಂತರ ಪ್ರದೇಶದ ಒಬ್ಬ ವ್ಯಕ್ತಿ ಸೌಜನ್ಯ ಅಂತವನ್ನ ಕಳೆದುಕೊಂಡವರು, ಅವ್ರ ಭಾವ, ಅವರು ಕನಿಷ್ಠ ಅವ್ರ ಬಗ್ಗೆ ಒಂದು ಬಹುವಚನದಲ್ಲಿ ಮಾತಾಡೋ ಯೋಗ್ಯತೆ ಇಲ್ವಾ ನಿಮ್ಗೆ? ಆ ಯೋಗ್ಯತೆಯನ್ನು ಅದನ್ನು ಕಳ್ಕೊಂಡ್ಬಿಟ್ಟಿದ್ದೀರಾ? ವಿಠ್ಠಲ ಗೌಡನ ವಿಚಾರಣೆ ಅಂತ ನಂಬರ್ 1 ಚಾನೆಲ್ ಹಾಕ್ತಾ ಇದ್ರು. ಅಲ್ಲಿರುವವರು ಬಹುತೇಕ ಜನ ಅವರು ಯಾರು ಅಲ್ಲಿ ಇವರಿದ್ದಾರೆ, ದಣಿಗಳಿದ್ದಾರೆ, ಅವ್ರ ಕಾಲು ನೆಕ್ಕ ಜನ ಅವರು, ಇನ್ನೇನೇ ನಗ್ತಾರೆ ಗೊತ್ತಿಲ್ಲ. ವಿಠ್ಠಲ ಗೌಡನೆಂಬ ವಿಠ್ಠಲ ಗೌಡನಿಗೆ ಇನ್ನೊಂದು ವಿಚಾರಣೆ, ಅಭಿಷೇಕನ ವಿಚಾರಣೆ. ಈ ಕನಿಷ್ಠ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಕೊಡಬೇಕಾದ ಗೌರವ. ಯಾವುದೇ ವ್ಯಕ್ತಿ ಮರ್ಡರ್ ಮಾಡಿದರೆ, ಇನ್ನೊಂದು ಮಾಡಿದರೆ, ಮತ್ತೊಂದು ಮಾಡಿದರೆ ಕನ್ವಿಕ್ಟ್ ಆದ್ಮೇಲೆ ಬೇಕಾದ್ರೆ ನೀವು ಅವರಿಗೆ ಏಕವಚನದಲ್ಲಿ ಕರೀರಿ. ಅಲ್ಲಿಗೂ ಅವರಿಗೆ ಒಂದು ಆತ್ಮಗೌರವ ಅಂತ ಇಲ್ವಾಗಿದ್ರೆ, ನೀವು ಆತ್ಮಗೌರವವನ್ನು ಬಿಟ್ಟಿದ್ದೀರಿ, ಅವರಿಗೆ ಆತ್ಮಗೌರವ ಇಲ್ವಾ? ಹೋರಾಟಗಾರರಿಗೆ ಆತ್ಮಗೌರವ ಇಲ್ವಾ? ತಿಮರೋಡಿ ಅವರಿಗೆ ಆತ್ಮಗೌರವ ಇಲ್ವಾ? ತಿಮರೋಡಿಯಿಂದ ಇದರ ಎಚ್ಚರಿಕೆ, ತಿಮರೋಡಿಯಿಂದ ಹೋರಾಟದ ಎಚ್ಚರಿಕೆ, ಗೌರವ ಇಲ್ವಾ ಅವರಿಗೆ? ಇನ್ನೊಂದು ಒಬ್ಬ ವ್ಯಕ್ತಿಗೆ ಕನಿಷ್ಠ ಗೌರವ ಕೊಡುವುದು ಸೌಜನ್ಯ ಏನಿದೆ ಅದು ಕೂಡ ಈ ಮಾಧ್ಯಮದವರಿಗೆ ಇಲ್ಲ ಅನ್ನೋದು ಕರುವಾಗ್ತು. ಯಾವಾಗ ಯಾರನ್ನ ಏಕವಚನದಲ್ಲಿ ಬಹುವಚನದಲ್ಲಿ ಯಾರಿಗೆ ಗೌರವ ಕೊಡಬೇಕು ಅನ್ನೋದು ಈ ಕ್ರಿಮಿನಲ್ ಮೆಂಟ್ಯಾಲಿಟಿ ಬಂದ್ಬಿಟ್ರೆ ಅದು ಹೀಗೆ ಆಗುತ್ತೆ. That is called a criminal mentality. Criminals mentality ಅದು. ಈ ಮಾಧ್ಯಮಕ್ಕೆ ಈ ಸಿಚುವೇಶನ್ ಬಂದಿದೆ. ಬಹಳಷ್ಟು ಜನರ ಏಕವಚನದಲ್ಲಿ ಸಂಭವಿಸ್ ತಮ್ಗೆ ಯಾರು ಆಗಲ್ವ ಅವ್ರನ್ನ, ಉಳಿದವ್ರಿಗೆ ಸಾರ್ ಅನ್ನೋದು. ಈ ಸಿನಿಮಾ ನಟರುಗಳಿಗೆ ನೋಡಿ, ಈ ಮಾಧ್ಯಮಗಳು ಇವ್ರು ನೋಡಿದ್ರೆ ಕೇಳಿದ್ರೆ ನಾವು ಅವ್ರ ಸಿನಿಮಾ ಪ್ರೋಗ್ರಾಮ್ದಲ್ಲಿ ದರ್ಶನ್ ಸಾರು, ಕಿಚ್ಚ ಸುದೀಪ್ ಸಾರು, ಇನ್ನೊಬ್ಬ ಸಾರು, ಇನ್ನೊಬ್ಬ ಗೊಜ್ಜು, ಇನ್ನೊಬ್ಬ ಪಲ್ಯ ಸಾರು, ಇವತ್ತು ನಮ್ಮ ಜೊತೆ ಇದ್ದ ಸಾರಿದ್ದಾರೆ. ಯಾವ ಹಳ್ಳಿ ಒಂದು ಗ್ರಾಮಾಂತರ ಪ್ರದೇಶ ಹೋರಾಟಗಾರ ಬಂದ್ರೆ ಏಕವಚನ ವಿಠ್ಠಲಗೌಡ.
You see, ಈ ಮನಸ್ಥಿತಿ ಇದೆಯಲ್ಲ, ಇದನ್ನ ಪ್ರತಿಭಟಿಸ್ಬೇಕು. ಇದನ್ನ you see, that will have to do it. ಚಿತ್ರರಂಗದವ್ರು ನೇರವಾಗಿ ದೇವಲೋಕದಿಂದ ಇಳಿದು ಬಂದವರಲ್ಲ ಇವರು. ಚಿತ್ರರಂಗದವರಿಗೆ ಗೌರವದಿಂದ ಮಾತನಾಡೋದು, ಯಾರು ಈ ಕ್ರಿಮಿನಲ್ ಇದ್ರ ಮೇಲೆ ಆರೋಪ ಬಂದಂತ ದೊಡ್ಡವರನ್ನ ನೀವು ಬಹುವಚನದಲ್ಲಿ ಮಾತನಾಡೋದು, ಅವರನ್ನು ಗೌರವಿಸೋದು, ಯಾರು ನ್ಯಾಯ ಸಿಗಲಿ ಅಂತ ಹೋರಾಟ ಮಾಡ್ತಾರೆ ಅವರನ್ನ ಏಕವಚನದಲ್ಲಿ, ಅವ್ರ ಮೇಲೆ ಯಾವ್ದಾವ್ದೋ ಆರೋಪಗಳನ್ನು ಹೊರಿಸಿ ಅವರನ್ನ ಮಾನಸಿಕವಾಗಿ ಕುಗ್ಗಿಸ್ಬೇಕು ಅವ್ರನ್ನ. ಈ ಮನಸ್ಥಿತಿಗೆ ಇದೆಯಲ್ಲ, ಇದು ಮಾಧ್ಯಮ ಇವತ್ತು ಅಧಪತನಕ್ಕೆ ಬಂದು ತಲುಪಿದೆ, ನೆಲ ಕಚ್ಚಿ ಹೋಗಿದೆ, ಯಾವುದೇ ಮೌಲ್ಯ ಇಲ್ಲ, ಏನೂ ಇಲ್ಲ, ಬರೇ ವ್ಯಾಪಾರ. ಒಬ್ಬ ಮಾಧ್ಯಮದವನಿರೋನು ಎಷ್ಟು ಮನೆ ತಗೊಂಡಿದ್ದಾನೆ ಬೆಂಗಳೂರಿನಲ್ಲಿ, ಎಷ್ಟು ಫ್ಲ್ಯಾಟ್ಗಳಿವೆ, ಎಷ್ಟಿದೆ, ಎಷ್ಟು ಆಸ್ತಿ ಇದೆ, ಎಷ್ಟು ಸೈಟ್ಗಳಿವೆ, ಇದೇ ಒಂದು ಮಾನದಂಡ ಆಗ್ಬಿಟ್ರೆ ಇದು ಫೋರ್ತ್ ಪಿಲ್ಲರ್ ಅಲ್ಲ, ಫೋರ್ತ್ ಪಿಲ್ಲರ್ ಉರುಳಿ ಹೋಗಿದೆ. ಈ ಸಂವಿಧಾನದ ಈ ಸ್ತಂಭಗಳು ಅಂತ ಕರಿತೀವಲ್ವಾ, ಆ ಮಾಧ್ಯಮ ಅನ್ನುವುದು ಒಂದು ಸ್ತಂಭ ಆದರೆ ಆ ಮಾಧ್ಯಮ ಶಿಥಿಲಗೊಂಡು ನೆಲ ಕಚ್ಚಿಬಿಟ್ಟಿದೆ. ಅದು ತನ್ನ ಜವಾಬ್ದಾರಿ. ಆದ್ರಿಂದಲೇ ಈ ನಾಲ್ಕು ಸ್ತಂಭಗಳಲ್ಲಿ ಒಂದು ಸ್ತಂಭ ಕುಸಿದರೆ ಸೌಧ ಏನಾಗುತ್ತೆ ಹೇಳಿ? ವಾಲತ್ತೆ ಅಲ್ವಾ? ಈಗಾಗಿದ್ದದೇನೆ. ಉಳಿದ ಕೆಲವು ಸ್ತಂಭಗಳು ಕೂಡ ಅಸ್ಥಿರಗೊಂಡು ನಡುಗುವುದಕ್ಕೆ ಪ್ರಾರಂಭ, ಯಾವ ಉರುಳ್ತಾ ಗೊತ್ತಿಲ್ಲ. ಆ ಮಾಧ್ಯಮ ಅನ್ನುವ ಸ್ತಂಭ ಮಾತ್ರ ಉರುಳಿ ನೆಲ ಕಚ್ಚಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ, ನನ್ನನ್ನು ಪ್ರೀತಿಯಿಂದ ಆಶೀರ್ವದಿಸಿ. ನಮಸ್ಕಾರ.